Hi, hello, ನಮಸ್ತೆ. ನಾನು ದೀಕ್ಷಿತಾ Clinton, makeup artist and makeup educator. Yes, ಇವತ್ತಿನ ಈ ವಿಡಿಯೋದಲ್ಲಿ ಡಸ್ಕಿ ಸ್ಕಿನ್ ಟೋನ್ ಮೇಕಪ್ ಅಂದರೆ ಡಾರ್ಕ್ ಸ್ಕಿನ್ ಮೇಕಪ್ ಹೇಳ್ಕೊಡ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್. ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಗ್ಲ್ಯಾಮ್ ಲುಕ್ ಅಂತಲೇ ಹೇಳ್ಬೋದು, ಅದಕ್ಕೆ ಸ್ವಲ್ಪ ಬ್ರೈಟರ್ ಲುಕ್ ಕೊಟ್ಟಿದ್ದೀನಿ. ಸೊ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ದಯವಿಟ್ಟು ಮಿಸ್ ಮಾಡಬೇಡಿ ಸಬ್ಸ್ಕ್ರೈಬ್ ಮಾಡೋದನ್ನ. ಎಸ್, ಸೊ ನೀವು ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ಡಾರ್ಕ್ ಸ್ಕಿನ್ ಅಂದ ತಕ್ಷಣ ತುಂಬ ಜನ ಹೆದರ್ಕೋತಾರೆ, ಅಯ್ಯಯ್ಯೋ ಬುದ್ ಬುದ ಹೋಗುತ್ತೆ, ಆ್ಯಶೆ ಹೋಗುತ್ತೆ, ಹೇಗೆ ಮಾಡೋದು, ಏನು ಕತೆ ಅಂತ. ಕಲರ್ ಕರೆಕ್ಷನ್ ಮಾಡಿದ್ಮೇಲೆ ತುಂಬ ಪ್ರಾಬ್ಲಮ್ ಹೇಳ್ಕೊತಾರೆ. ಸೊ ಯಾ, ನೋಡಿ ಯಾವ ಥರ ಮೇಕಪ್ ಮಾಡ್ಬೋದು ಅಂತ. ಸೊ ಡಾರ್ಕ್ ಸ್ಕಿನ್ ಅವ್ರಿಗೂ ಗ್ಲ್ಯಾಮ್ ಲುಕ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಸ್, ಫಸ್ಟ್ ಆಫ್ ಆಲ್ ನಾನಿಲ್ಲಿ ವೈಪ್ ಮಾಡ್ಕೊತಾ ಇದ್ದೀನಿ ವೆಟ್ ವೈಪಲ್ಲಿ. ಆಲ್ರೆಡಿ ಕ್ಲೆನ್ಸ್ ಆಗಿದೆ ಫೇಸು, ಬಟ್ ಆದ್ರೂ ವೆಟ್ ವೈಪಲ್ಲಿ ಏನಾದರೂ ಡಸ್ಟ್ ಇದ್ದರೆ ಹೋಗಲಿ ಅನ್ನೋದಕ್ಕೋಸ್ಕರ ನಾನು wet wi wet wipe use ಮಾಡಿ ಫೇಸ್ನ ನೀಟಾಗಿ ವೈಪ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಬಯೋಟಿಕ್ ಬ್ರ್ಯಾಂಡಿಂದ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇವ್ರದ್ದು ಸ್ವಲ್ಪ ಡ್ರೈ ಸ್ಕಿನ್ ಆಗಿರೋದ್ರಿಂದ ಮಾಯ್ಶ್ಚರೈಸರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. So moisturiser is really really important for dry skin people. So ಆದಷ್ಟು ನೀವು ಡ್ರೈ ಆಗಿರೋ ಸ್ಕಿನ್ನ ಸ್ಮೂತ್ ಮಾಡಿ, ಸಾಫ್ಟ್ ಮಾಡಿ, ಹೈಡ್ರೇಟ್ ಮಾಡಿದ್ರೆ ಮೇಕಪ್ ತುಂಬ ಚೆನ್ನಾಗಿ ಕೂರುತ್ತೆ. ಅದರ್ವೈಸ್ ಮೇಕಪ್ ಕ್ರ್ಯಾಕ್ ಆಗೋದು, ಫ್ಲೇಕಿ ಆಗೋದು, ಆ್ಯಶಿಯಾಗಿ ಕಾಣೋದು, ಇಲ್ಲ ವೈಟಿಶ್ ಆಗಿ ಕಾಣೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದಮೇಲೆ ನಾನು ಪ್ರೈಮರ್ ಬದಲು ಇವತ್ತು ಸ್ಟಿಕ್ಕಿ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಸ್ಟಿಕ್ಕಿ ಸನ್ಸ್ಕ್ರೀನ್ ಏನಕ್ಕೆ ಅಂದರೆ, ಸೊ ಟ್ರಾನ್ಸ್ಫರ್ ಪ್ರೂಫ್ ಇಲ್ಲ ಸ್ವೆಟ್ ಪ್ರೂಫ್ ಇಲ್ಲ ಲಾಂಗ್ ಸ್ಟೇ ಮೇಕಪ್ ಇರಬೇಕು ಅಂದರೆ ಗ್ರಿಪ್ಪಿಂಗ್ ಪ್ರೈಮರ್ ಹಾಕ್ತಾರೆ. ಸೊ ನಾನು ಇನ್ಸ್ಟೆಡ್ ಆಫ್ ಗ್ರಿಪ್ಪಿಂಗ್ ಪ್ರೈಮರ್ ಇಲ್ಲಿ ನಾನು long lasting very thick and sticky ಸನ್ಸ್ಕ್ರೀನ್ನ ಬಳಸ್ತಾ ಇದ್ದೀನಿ. Because outdoor shoot ಆಗಿರೋದ್ರಿಂದ ಸ್ವಲ್ಪ ಬಿಸಿಲು ಕೂಡ ಇದ್ ಇದ್ರೂ ಸ್ವಲ್ಪ ಸ್ಕಿನ್ ಡ್ಯಾಮೇಜ್ ಆಗಬಾರ್ದು. ಆ್ಯಂಡ್ ಇನ್ನೊಂದು ಏನಂದರೆ ಮೇಕಪ್ ಲಾಂಗ್ ಸ್ಟೇ ಇರಬೇಕು, ಸ್ಕಿನ್ ಪ್ರೊಟೆಕ್ಟ್ ಆಗಬೇಕು ಅನ್ನೋದಕ್ಕೋಸ್ಕರ ನಾನು ಎಲ್ಲ ಶೀಲ್ಡ್ ಬ್ರ್ಯಾಂಡಿಂದ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬ್ರೈಡಲ್ ಮೇಕಪ್ಗೆಲ್ಲ if it is indoor sunscreen use ಮಾಡೋಕ್ಕೆ ಹೋಗಬೇಡಿ. ಸೊ ಗ್ರಿಪ್ಪಿಂಗ್ ಪ್ರೈಮರ್ ಬದಲು ನಾನು ಔಟ್ಡೋರ್ ಶೂಟ್ ಆಗಿರೋದ್ರಿಂದ ಟೂ ಇನ್ ಒನ್ ಆಗುತ್ತೆ, ಪ್ರೈಮರ್ ಆಗಿನೂ ಕೆಲಸ ಮಾಡುತ್ತೆ ಆ್ಯಂಡ್ ಮೇಕಪ್ ಲಾಂಗ್ ಸ್ಟೇ ಇರುತ್ತೆ, ಮೇಕಪ್ನ ಹಿಡಿದು ಇಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇದು ತಿಕ್ಕಾದ ಸ್ಟಿಕ್ಕಿ ಸನ್ಸ್ಕ್ರೀನ್ನ ಬಳಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಹಾಕಿದ ತಕ್ಷಣ ಸ್ವಲ್ಪ ಆ್ಯಶಿ ಅನ್ನಿಸ್ತಾ ಇದೆ, ಸನ್ಸ್ಕ್ರೀನ್ ಎಫೆಕ್ಟ್ ಕೊಡ್ತಾ ಇದೆ. ಸೊ ಇದು ಸ್ವಲ್ಪ ಆ್ಯಶಿ ವೈಟಿಶ್ ಕಾಣಿಸಿದ್ರು ತುಂಬ ಒಳ್ಳೆ ಸನ್ಸ್ಕ್ರೀನ್ ಅಂತಲೇ ಹೇಳ್ಬೋದು. ಸೊ ನೀವು ಒಳ್ಳೆ ಸನ್ಸ್ಕ್ರೀನ್ ಏನಾದರೂ ಹುಡುಕ್ತಾ ಇದ್ದರೆ, ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ definitely you can use this. ತುಂಬ ಒಳ್ಳೆ ಬ್ರ್ಯಾಂಡ್ ಅಂತ ಹೇಳ್ಬೋದು. ಬಟ್ ಸ್ವಲ್ಪ ಆ್ಯಶಿಯಾಗಿ ಕಾಣುತ್ತೆ. So that is the main drawback of this product. And ನಾನು as usual Anastasia dip brow gel use ಮಾಡ್ತಾ ಇದ್ದೀನಿ to draw eyebrows, to give the definite shape ಐಬ್ರೋಸ್ಗೆ. Eyebrows ಖಂಡಿತ ಇವರು ಮಾಡಿಸಿಲ್ಲ, ಫೇಸಲ್ಲಿರೋ ಹೇರ್ ಆಗಿರ್ಬೋದು, ಅಪ್ಪರ್ ಲಿಪ್ ಆಗಿರ್ಬೋದು, ಏನೂ ಮಾಡಿಸಿರ್ಲಿಲ್ಲ. So it's my duty to draw eyebrows very nicely and define it and draw it very perfectly. So I am doing it. I am using Dip Brow gel from Anastasia. Yes, so ನೋಡ್ತಾ ಇದ್ದೀರಾ. ಸೊ ನೀಟಾಗಿ ಐಬ್ರೋಸ್ ಡ್ರಾ ಮಾಡಿ. ಸೊ ಐಬ್ರೋಸ್ ಎಷ್ಟು ಚೆನ್ನಾಗಿ ಡ್ರಾ ಮಾಡ್ತೀರಾ, ಲಿಪ್ ಎಷ್ಟು ಚೆನ್ನಾಗಿ ಫಿಲ್ ಮಾಡ್ತೀರಾ, I makeup ಎಷ್ಟು ಚೆನ್ನಾಗಿ ಮಾಡ್ತೀರಾ ಅನ್ನೋದ್ರ ಮೇಲೆ ತುಂಬಾ ಮೇಕಪ್ ಡಿಪೆಂಡ್ ಆಗಿರುತ್ತೆ. ಸೊ ಇದಾದಮೇಲೆ ನಾನು ಇನ್ಸೈಟ್ ಬ್ರ್ಯಾಂಡಿಂದ ಕ್ರೀಮ್ ಕನ್ಸೀಲರ್ ಯೂಸ್ ಮಾಡಿ ಐಬ್ರೋಸ್ನ ಕನ್ಸೀಲ್ ಮಾಡ್ತಾ ಇದ್ದೀನಿ. So I am using little bit brighter shade only. So skin ತುಂಬ ಟ್ಯಾನ್ ಆಗಿದೆ, ಒಂದು ಡಸ್ಕಿ ಸ್ಕಿನ್ ಟೋನ್ ಆಗಿರೋದ್ರಿಂದ ಸ್ವಲ್ಪ ಬ್ರೈಟರ್ ನೀವು ನೋಡ್ಬೋದು. She is not so dark. So ವಿಡಿಯೋದಲ್ಲಿ ಕಾಣ್ತಾ ಇರೋಷ್ಟು ಡಾರ್ಕ್ ಇಲ್ಲ ಆ್ಯಕ್ಚುಲಿ ಅವರು. ನೆಕ್ ಕೆಳಗಡೆ ಎಲ್ಲ ನೀವು ನೋಡ್ಬೋದು, ಸ್ವಲ್ಪ ಡಸ್ಕಿ ಆಗಿದ್ದಾರೆ ಅವರು, ತುಂಬ ಡಾರ್ಕ್ ಆಗಿಲ್ಲ. ಬಟ್ ಅವರು ತುಂಬ ಟ್ಯಾನ್ ಆಗಿದ್ದಾರೆ. ಫೇಸ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ತುಂಬಾ ಟ್ಯಾನ್ ಆಗಿದ್ದಾರೆ. ಅದಕ್ಕೋಸ್ಕರ ಆ ಥರ ಕಾಣ್ತಿದ್ದಾರೆ. ಬಟ್ ಡೆಫಿನೆಟ್ಲಿ ನೆಕ್ ಕೆಳಗಡೆ ಎಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ she is like brown. She is not dark, too dark. She is like brown colour, but ಸ್ವಲ್ಪ ಮೇಂಟೈನ್ ಮಾಡಿಲ್ಲ. And plus she is also makeup artist. ತುಂಬಾ ಕಡಿಮೆ ಟೈಮ್ ಇರುತ್ತೆ, ಮೇಂಟೈನ್ ಮಾಡಲಿಕ್ಕೆ ಆಗೋದು ಇಲ್ಲ. ಸೊ ಸ್ವಲ್ಪ ಟ್ಯಾನ್ ಆಗಿರೋದ್ರಿಂದ that is why it is looking really really black. Otherwise she is brown itself, dusky and dark brown ಅಂತ ಹೇಳ್ಬೋದು. ಸೊ ಕನ್ಸಿಲರ್ ಎಲ್ಲ ಹಾಕಾದ್ಮೇಲೆ ಐಲಿಡ್ಸ್ ಮೇಲೆ I ಮೇಕಪ್ಗೆ ರೆಡಿ ಮಾಡಿಕೊಂಡು ಬ್ಯೂಟಿ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿಕೊಂಡೆ, ಎಕ್ಸ್ಟ್ರಾ ಪ್ರಾಡಕ್ಟಲ್ಲಿ ರಿಮೂವ್ ಮಾಡಿದೆ. ಸೊ ಬ್ಲೆಂಡ್ ಮಾಡ್ಬೇಕಾದ್ರೆ ಸ್ವಲ್ಪ ಐಬ್ರೋಸ್ ಡಿಸ್ಟರ್ಬ್ ಆಯಿತು. ಸೊ ಅದಕ್ಕೆ ಸ್ವಲ್ಪ ಇನ್ನೂ ಫೈನಲ್ ಟಚ್ ಅಪ್ ಕೊಡ್ತಾ ಇದ್ದೀನಿ ಅದಕ್ಕೆ. ಸೊ ಅದಾದಮೇಲೆ ಕಲರ್ ಕರೆಕ್ಷನ್ ಮಾಡ್ತಾ ಇದ್ದೀನಿ ಫ್ರಮ್ the same brand ಇನ್ಸೈಟಿಂದ. Separate colour corrector bottle ಬರುತ್ತೆ ಒಂದು ಪ್ರಾಡಕ್ಟು, ಆರೆಂಜ್ ಕಲರ್ ಕರೆಕ್ಟರ್ ಅದು. ಸೊ ಆ ಪ್ರಾಡಕ್ಟ್ ತೊಗೊಂಡು ನಾನು ಕಲರ್ ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ. So dusky and brown skin tone ಅವರಿಗೆ ಆರೆಂಜ್ ಕಲರ್ ಕರೆಕ್ಟರ್ ಯೂಸ್ ಮಾಡೋದು ತುಂಬಾ ಮುಖ್ಯ. ಸೊ ಡಾರ್ಕರ್ ಶೇಡ್ ಕನ್ಸಿಲರ್ಗಿಂತ ಬ್ರೌನ್ ಸ್ಕಿನ್ ಅವರಿಗೆ ಆರೆಂಜ್ ಕಲರ್ ಕರೆಕ್ಟರ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಕಿನ್ ಈವನ್ ಆಗುತ್ತೆ. ಸೊ ಇಲ್ಲಿ ಯಾಕೆ ನಾನು ಇಷ್ಟೊಂದು ಕಲರ್ ಕರೆಕ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಟ್ಯಾನ್ ಆಗಿದ್ದಾರೆ ಒಂದು, ಇನ್ನೊಂದು ಗ್ಲ್ಯಾಮ್ ಲುಕ್ ಆಗಿರೋದ್ರಿಂದ ಸ್ವಲ್ಪ you know we should make it little brighter and glamorous. ಸ್ವಲ್ಪ ಗ್ಲ್ಯಾಮ್ ಲುಕ್ ಆಗಿರೋದ್ರಿಂದ ಸ್ವಲ್ಪ ಸ್ಕಿನ್ ಬ್ರೈಟಾಗೆ ಕಾಣಬೇಕು, ಗ್ಲೋಯಿಯಾಗಿ ಕಾಣಬೇಕು, ಡ್ಯೂಯಿಯಾಗಿ ಕಾಣಬೇಕು. ಸೊ ಅದಕ್ಕೋಸ್ಕರ ಕಲರ್ ಕರೆಕ್ಷನ್ ಮಾಡಿ ಅದ್ರ ಮೇಲೆ ನಾವು ಸ್ವಲ್ಪ ಬ್ರೈಟರ್ ಟೋನ್ ಕೊಟ್ಟರೆ it will be okay and it look fine and it will be perfect. Otherwise colour correction ಮಾಡ್ದೇನೆ ನೀವು ಸ್ವಲ್ಪ ಸ್ಕಿನ್ ಟೋನ್ನ ಬ್ರೈಟರ್ ಮಾಡೋಕೆ ಹೋದರೆ definitely after some time dark ಆಗೋದು, ಆ್ಯಶಿ ಆಗೋದು, I mean ಬೂದ್ ಬೂದ್ ಆಗೋದು, ಇದೆಲ್ಲ ಆಗುತ್ತೆ. ಸೊ ಕಲರ್ ಕರೆಕ್ಷನ್ ಕರೆಕ್ಟಾಗಿ ಮಾಡಿ ಅದಾದಮೇಲೆ ಬ್ರೈಟರ್ ಶೇಡ್ ಕೊಡೋಕ್ಕೆ ಟ್ರೈ ಮಾಡಿ. I am using Swiss Beauty high coverage foundation. ಇಲ್ಲಿ ಸ್ವಿಸ್ ಬ್ಯೂಟಿ ಅವರ ಹೈ ಕವರೇಜ್ ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲೂ ಕೂಡ ನೋಟಿಸ್ ಮಾಡ್ಬೋದು, ಫೇಸ್ ಆ್ಯಂಡ್ ನೆಕ್ ತುಂಬ ಟ್ಯಾನ್ ಆಗಿದೆ. She is literally brown colour, she is not dark, but ತುಂಬಾ ಟ್ಯಾನ್ ಆಗಿರೋದ್ರಿಂದ ತುಂಬ ಓಡಾಡ್ತಾರೆ ಆ್ಯಂಡ್ ವರ್ಕಿಂಗ್ ಎಲ್ಲ ತುಂಬ ಮಾಡೋದು, ಟ್ರಾವೆಲ್ ಎಲ್ಲ ತುಂಬ ಮಾಡೋದ್ರಿಂದ ಟ್ಯಾನ್ ತುಂಬ ಆಗಿದ್ದಾರೆ. ಸೊ ಅದರಿಂದ She is looking dark and specially neck ಅಂತೂ ತುಂಬಾ ಟ್ಯಾನ್ ಆಗಿದೆ. So you can just make out, ಸ್ಟಾರ್ಟಿಂಗಲ್ಲಿ ಹೀಗೆ ಕಾಣುತ್ತೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತು, ನನ್ನ ವೀಡಿಯೋಸಲ್ಲೆಲ್ಲ ನೋಡಿರ್ತೀರಾ. So trust the process. At the end finishing is really really important. Glam look ಆಗಿರೋದ್ರಿಂದ obviously we should make our skin look little brighter. So skin ಬ್ರೈಟಾಗಿ ಕಾಣಬೇಕು ಅಂದರೆ we should use little bit brighter shade of foundation. ಅದಕ್ಕೋಸ್ಕರ ನಾನು brighter shade of foundation use ಮಾಡ್ತಾ ಇದ್ದೀನಿ. At the end of the video ನಿಮಗೇನು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರಬೇಕು, that is really really important. So ನೆಕ್ಕಲ್ಲಿ ಸ್ವಲ್ಪ ಟ್ಯಾನಿಂಗ್ ತುಂಬಾ ಜಾಸ್ತಿ ಇರೋದ್ರಿಂದ ನಾನು ಕವರೇಜ್ ಆಮೇಲೆ ಕೊಡೋಣ ಅಂತ ಹಾಗೆ ಬಿಟ್ಬಿಟ್ಟೆ. ಸೊ ಸ್ವಲ್ಪ ಅಂಡರ್ ಐಲಿ ಲಿಕ್ವಿಡ್ ಕನ್ಸಿಲರ್ ಯೂಸ್ ಮಾಡ್ತಾ ಇದ್ದೀನಿ. ಸೇಮ್ ಬ್ರ್ಯಾಂಡ್ ಇನ್ಸೈಟ್ ಬ್ರ್ಯಾಂಡಿಂದ ಲಿಕ್ವಿಡ್ ಕನ್ಸಿಲರ್ ಯೂಸ್ ಮಾಡಿ under eye little bit coverage ಕೊಟ್ಟು ಸ್ವಲ್ಪ ಹೈಲೈಟ್ ಮಾಡಿದೆ ಟು ಗಿವ್ that posture. ಅದಾದಮೇಲೆ you can see extra product ಎಲ್ಲ ಹಾಗೆ ಇರೋದ್ರಿಂದ ಸ್ವಲ್ಪ ಬ್ಯೂಟಿ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿ ರಿಮೂವ್ ಮಾಡಿದ್ದೀನಿ. And now I am using reverse technique, ಅಂದರೆ ಎಕ್ಸಾಕ್ಟ್ ಅವರ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುವಂಥ ಕಾಂಪ್ಯಾಕ್ಟ್ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನಾಗುತ್ತೆ ಅಂದರೆ ಬ್ರೈಟರ್ ಶೇಡ್ ಫೌಂಡೇಶನ್ ಯೂಸ್ ಮಾಡಿದಾಗ ಮೇ ಬಿ ಸ್ವಲ್ಪ ಆ್ಯಶಿ ಆಗ್ಬೋದು, ಒಮ್ಮೆ ಮೇಕಪ್ ಕಪ್ ಕಪ್ ಆಗ್ಬೋದು, ಇಲ್ಲಾಂದರೆ ಬೂದ್ ಬೂದ್ ಕಾಣ್ಬೋದು ಅನ್ನೋ ಒಂದು ಕಾರಣಕ್ಕೆ. So whenever you use after color correction, whenever you use the like brighter shade foundation for darker person, so ಕಪ್ಪಗಿರೋರಿಗೆ ಸ್ವಲ್ಪ ನೀವು ಬ್ರೈಟರ್ ಶೇಡ್ ಫೌಂಡೇಶನ್ ಯೂಸ್ ಮಾಡಿದಾಗ after color correction, it is really really important to use exact shade of compact. ಅಂದರೆ ಅವರ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಿದಾಗ ಮೇಕಪ್ ಹಾಳಾಗೋದು, ಮೇಕಪ್ ಆ್ಯಶಿ ಆ್ಯಶಿ ಆಗೋದು, ಇಲ್ಲ ಮೇಕಪ್ ವೈಟಿಶ್ ಆಗಿ ಗ್ರೇಯಿಶ್ ಆಗೋದು, ಇದು ಖಂಡಿತ ಅವಾಯ್ಡ್ ಆಗುತ್ತೆ. This is the technique I use, this is the technique I teach my students in classes. So this is what I'm teaching here too. YouTube channel ಕೂಡ ನಾನು ಅದನ್ನೇ ಟೀಚ್ ಮಾಡ್ತಾ ಇದ್ದೀನಿ. So color correction is really really important when you want to give that brighter shade. So brighter shade foundation apply ಮಾಡಿ ಆದಮೇಲೆ so you have to select right shade of compact powder to to give that natural finish ಅಂತಲೇ ಹೇಳ್ಬೋದು. ಸೊ ನ್ಯಾಚುರಲ್ ಆಗಿ ಕಾಣಬೇಕು, ಬ್ರೈಟರ್ ಶೇಡ್ ಫೌಂಡೇಶನ್ ಯೂಸ್ ಮಾಡಿದಾಗಲೂ ನ್ಯಾಚುರಲ್ ಆಗಿ ಕಾಣಬೇಕು, ಸ್ಕಿನ್ ಫಿನಿಶ್ ಲೈಕ್ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅಂದರೆ so you have to go with exact shade of compact powder. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು Maybelline Fit Me compact powder, exact shade ಅವ್ರಿಗೆ ಮ್ಯಾಚ್ ಆಗೋವಂಥ ಶೇಡ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಆಲ್ಮೋಸ್ಟ್ ವಿತೌಟ್ ಲೈಟ್, ತುಂಬಾ ಕಡಿಮೆ ಲೈಟಲ್ಲಿ ಹಿಡ್ದಿರೋ ಅಂಥ ವೀಡಿಯೋ ನಿಮ್ಗೆ ಗೊತ್ತಾಗ್ತಾ ಇದೆ already. So end of the video ನಿಮಗೆ ಗೊತ್ ಗೊತ್ತಾಗುತ್ತೆ ನಾನು with light and without light ಹೇಗೆ ಕಾಣ್ತಾರೆ. ವಿತ್ ಲೈಟಲ್ಲಿ ಆಬ್ವಿಯಸ್ಲಿ ಮೇಕಪ್ ಎದ್ದು ಕಾಣುತ್ತೆ, ಹೈಲೈಟಿಂಗ್ ಎದ್ದು ಕಾಣುತ್ತೆ, ಪ್ರಾಡಕ್ಟ್ ಎಲ್ಲ ಎದ್ದು ಕಾಣುತ್ತೆ, ಸ್ವಲ್ಪ ಬ್ರೈಟಾಗಿ ಕಾಣ್ತಾರೆ. ಸೊ ವಿತೌಟ್ ಲೈಟಲ್ಲಿ ಅವ್ರು ಹೇಗೆ ಕಾಣ್ತಾರೆ ಅನ್ನೋದನ್ನು ನಾನು by the end of the video ನಾನು ನಿಮಗೆ ತೋರಿಸ್ತೀನಿ. So that is the difference between with light and without light. ಕೆಲವ್ರಿಗೆ ಅನಿಸುತ್ತೆ ಏನಪ್ಪ ಇಷ್ಟೊಂದು ಹೆವಿ ಮಾಡಿಬಿಟ್ಟಿದ್ದಾರೆ ಅಂತ. ಸೊ ಲೈಟಿಂಗಲ್ಲಿ ಅದು ಹಂಗೆ ಕಾಣುತ್ತೆ, ವಿತೌಟ್ ಲೈಟಿಂಗಲ್ಲಿ ಅವ್ರು ರಿಯಲಾಗಿ ಹೆಂಗೆ ಕಾಣ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. So yellow colour banana powder ಅಂದರೆ ಆಬ್ವಿಯಸ್ಲಿ ಬನಾನಾ ಪೌಡರ್ ಅಂದರೆ ಯೆಲ್ಲೋ ಕಲರೇ ಇರುತ್ತೆ. Sorry for that wrong information. So banana powder ಅಂದರೆ ಯೆಲ್ಲೋ ಕಲರೇ ಇರುತ್ತೆ. ಡಸ್ಕಿ ಇರೋರಿಗೆ ಯಾವಾಗಲೂ ಬನಾನಾ ಪೌಡರ್ ಯೂಸ್ ಮಾಡಬೇಕು, ಬೆಸ್ಟ್ ಅಂತ ಹೇಳ್ಬೋದು. Because ಬೇರೆ ಬೇರೆ ಶೇಡ್ ಲೂಸ್ ಪೌಡರ್ಸ್ ಆಗಿರ್ಬೋದು, ಇಲ್ಲ ಟ್ರಾನ್ಸ್ಲೂಸೆಂಟ್ ಪೌಡರ್ ಆಗಿರ್ಬೋದು, ಎಲ್ಲ ಯೂಸ್ ಮಾಡಿದ್ರೆ ಮೇಕಪ್ ವೈಟಿಶ್ ಆಗಿ ಗ್ರೇ ಲೈಕ್ ಬೂದ್ ಬೂದ್ ಥರ ಕಾಣೋದು ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ banana powder is best for brown skin models or clients ಅಂತ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ನಾನು ಇಲ್ಲಿ lipstick, brown colour lipstick use ಮಾಡಿ I makeup ಮಾಡ್ತಾ ಇದ್ದೀನಿ to make it look little evident and dark and long stay ಇರಲಿ ಅನ್ನೋದಕ್ಕೋಸ್ಕರ. So cream eye shadow is nothing but like pigmented cream product. So ಅದು ಅದ್ರ ಬದಲು ನಾನು ಇಲ್ಲಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ, just like cream eye shadow. So brown colour ತೊಗೊಂಡು ನಾನು ಬ್ರೌನ್ ಲಿಪ್ಸ್ಟಿಕ್ ತೊಗೊಂಡು I shadow ಆಗಿ ಅಪ್ಲೈ ಮಾಡಿದೆ. ಸೊ ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಪೌಡರ್ I shadow ಕೂಡ same colour Pretty All Set ಪ್ಯಾಲೆಟಿಂದ ತೊಗೊಂಡು ಬ್ಲೆಂಡ್ ಮಾಡ್ಕೊತೀನಿ. So that is how I am avoiding cream product to you know creasing ಆಗೋದಾಗಿರಲಿ, ಇಲ್ಲ ಪ್ರಾಡಕ್ಟ್ ಡೆಪಾಸಿಟ್ ಆಗೋದಾಗಿರಲಿ, ಲೈನ್ ಲೈನ್ ಥರ ಕೇಕಿ ಆಗೋದು ಎಲ್ಲ ಅವಾಯ್ಡ್ ಆಗಲಿ ಅನ್ನೋದಕ್ಕೋಸ್ಕರ ಕ್ರೀಮ್ ಪ್ರಾಡಕ್ಟ್ ಎಲ್ಲ ಬ್ಲೆಂಡ್ ಆದಮೇಲೆ ಪೌಡರ್ ಪ್ರಾಡಕ್ಟ್ ತೊಗೊಂಡು ನಾನು ಬ್ಲೆಂಡ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ನೀವು ನೋಡ್ಬೋದು, ಈ ಪರ್ಟಿಕ್ಯುಲರ್ ಶೇಡ್ನ ತೊಗೊಂಡು ನಾನು ಅದ್ರ ಮೇಲೆ ಬ್ಲೆಂಡ್ ಮಾಡ್ತೀನಿ to give that matte finish. ನಾನು ಆಲ್ರೆಡಿ ಹೇಳಿರೋ ಥರ ಕ್ರೀಮ್ ಪ್ರಾಡಕ್ಟ್ ಹಾಕಾದ್ಮೇಲೆ ಅದ್ರ ಮೇಲೆ ಮ್ಯಾಟ್ ಫಿನಿಶ್ ಬರಲಿ, ಕ್ರೀಸಿಂಗ್ ಆಗಬಾರ್ದು, ಕೇಕಿಯಾಗಿ ಕಾಣಬಾರ್ದು ಅನ್ನೋದಕ್ಕೋಸ್ಕರ ನಾನು I shadow ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಪೌಡರ್ ಪ್ರಾಡಕ್ಟ್ನ ಯೂಸ್ ಮಾಡಿ ಅದ್ರ ಮೇಲೆ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಸೊ ಸಿಂಗಲ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. She also got little bit of a kind of a hooded eye ಅಂತ ಹೇಳ್ಬೋದು. ಸೊ ಹೂಡ್ ಇರೋದ್ರಿಂದ ಸಿಂಗಲ್ ಕಲರ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. So compact powder brush use ಮಾಡಿಕೊಂಡು ನಾನು ಬೇಕಿಂಗ್ ಏನು ಮಾಡಿದ್ದೀನಲ್ಲ ಬನಾನಾ ಪೌಡ್ರಿಂದ, ಆ ಬನಾನಾ ಪೌಡ್ರನ್ನ ಟೋಟಲಿ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಎಸ್, ನೀವು ನೋಡ್ತಾ ಇದ್ದೀರಾ, ಬರ್ತಾ ಬರ್ತಾ ತುಂಬ ನ್ಯಾಚುರಲ್ ಆಗಿ ಕಾಣ್ತಿದೆ ಫೇಸು. ತುಂಬ ಲೈಕ್ ತುಂಬ ಪ್ರಾಡಕ್ಟ್ ಹಾಕಿರೋ ಥರ ಇಲ್ಲ, ಏನೋ ವೈಟಿಶ್ ಆಗಿ ತುಂಬ ಏನೋ ಕಪ್ಪಗಿರೋರಿಗೆ ಬೆಳ್ಳಗೆ ಮಾಡ್ಬಿಟ್ಟಿದ್ದೀವಿ ಅನ್ನೋ ಥರ ಏನೂ ಕಾಣ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ. ಸೊ this ತುಂಬ ಮಿನಿಮಲ್ ಲೈಟಲ್ಲಿ ಹಿಡ್ದಿರುವಂಥ ವಿಡಿಯೋ ಇದು. ಸೊ ಅದಾದಮೇಲೆ ನಾನು ಪೌಡರ್ ಬ್ಲಷ್ ಯೂಸ್ ಮಾಡ್ತಾ ಇದ್ದೀನಿ from the same palette, Pretty All Set ಪ್ಯಾಲೆಟಿಂದ. Something like peach colour use ಮಾಡಿ ಬ್ಲಷ್ ಆಗಿ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. So which is looking really really nice and natural, you can only see. So temples ಮೇಲೆ, ಚೀಕ್ ಬೋನ್ಸ್ ಮೇಲೆ, ನೋಸ್ ಮೇಲೆ, ಸ್ವಲ್ಪ ಚಿನ್ ಮೇಲೂ ಹಾಕಿದ್ದೀನಿ. So I love applying blush and you all know it. ನೀವು ನನ್ನ ವೀಡಿಯೋಸ್ ನೋಡ್ತಾ ಇರೋ ಡೆಫಿನೆಟ್ಲಿ ನಿಮಗೆ ಗೊತ್ತಿರುತ್ತೆ I love blush. So ಸ್ವಲ್ಪ ಲೈಟಾಗಿ same palette, Pretty All Set ಪ್ಯಾಲೆಟಿಂದನೇ contour shade ತೊಗೊಂಡು ನಾನು nose, forehead and cheek bones, ಸ್ವಲ್ಪ ಚಿನ್ ಹತ್ರ ಕೂಡ ನಾನು ಕಾಂಟೋರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಚೀಕ್ಸ್ ಹತ್ರ ಇವಾಗ ಕಾಂಟೋರ್ ಮಾಡ್ತಾ ಇದ್ದೀನಿ ಲೈಟ್, ಆ್ಯಂಡ್ ಚಿನ್ ಹತ್ರ ಕೂಡ ಇವಾಗ ಕಾನ್ ಲೈಕ್ ಕಾಂಟೋರ್ ಮಾಡ್ತಾ ಇದ್ದೀನಿ. That is jaw line. So jaw line ಹತ್ರನೂ ಕಾಂಟೋರ್ ಮಾಡಿ ಸೊ ನಾನು ಫಿಕ್ಸರ್ ಸ್ಪ್ರೇ ಮಾಡಿಬಿಟ್ಟೆ. ಸೊ ಫಿಕ್ಸರ್ ಏನಕ್ಕೆ ಸ್ಪ್ರೇ ಮಾಡಿದೆ ಅಂದರೆ I want that base to to be little tacky and fix and ತುಂಬ ಲಾಂಗ್ ಸ್ಟೇ ಇರಲಿ ಅನ್ನೋದಕ್ಕೋಸ್ಕರ ಬೇಸ್ ಆಗಿದ ತಕ್ಷಣವೇ ನಾನು ಫಿಕ್ಸರ್ ಸ್ಪ್ರೇ ಮಾಡಿಬಿಟ್ಟೆ.
ಎಸ್, ಯಾಕಂದರೆ ಹೈ ಕವರೇಜ್ ಆಗಿರೋದ್ರಿಂದ ಕಲರ್ ಕರೆಕ್ಷನ್ ಮಾಡಿದ್ದೀನಿ, ಫೌಂಡೇಶನ್ ಹಾಕಿದ್ದೀನಿ, ಕನ್ಸಿಲರ್ ಹಾಕಿದ್ದೀನಿ, ಕಾಂಟೋರ್ ಮಾಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ I want so much products, so many products have used, and that's why ಅದು ಲಾಂಗ್ ಸ್ಟೇ ಇರಲಿ, ತುಂಬ ಚೆನ್ನಾಗಿ ಫಿಕ್ಸ್ ಆಗಲಿ ಅದಕ್ಕೋಸ್ಕರ ಫಿಕ್ಸರ್ ಆಲ್ರೆಡಿ ಬೇಸ್ ಆಗಿದ ತಕ್ಷಣ ನಾನು ಫಿಕ್ಸ್ ಲೈಕ್ ಸ್ಪ್ರೇ ಮಾಡಿಬಿಟ್ಟೆ. ಅದಾದಮೇಲೆ red lipstick, cream lipstick apply ಮಾಡಿದ್ದೀನಿ. So off camera matte lipstick ಕೂಡ ಅಪ್ಲೈ ಮಾಡಿದ್ದೀನಿ, the same colour, red colour. And ನಾನಿಲ್ಲಿ ಜೆಲ್ ಕಾಜಲ್ ಯೂಸ್ ಮಾಡ್ತಾ ಇದ್ದೀನಿ. I have applied. So ಅದು ಅಪ್ಲೈ ಮಾಡಿ ಆದಮೇಲೆ ನಾನು ಹಾಗೆ ಬಿಡ್ತಾ ಇಲ್ಲ ಅದನ್ನು. ಸೊ ಏನು ಮಾಡ್ತಾಯಿದ್ದೀನಿ, ಸ್ಮಾಲ್ ಬ್ಲೆಂಡಿಂಗ್ ಬ್ರಷ್ ತೊಗೊಂಡು ಬ್ರೌನ್ ಕಲರ್ I shadow ತೊಗೊಂಡು ಅದನ್ನು ಸ್ಮೋಕ್ ಔಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಅಪ್ಲೈ ಮಾಡಿ ಟಿಪಿಕಲ್ ಲೈನರ್ ಥರ ಬಿಡೋ ಬದಲು I am taking brown colour eye shadow with beauty like sorry blending brush and just smoking it out. ಅಂದರೆ ಸ್ಮೋಕಿ ಲುಕ್ ಥರ ಕೊಡ್ತಾ ಇದ್ದೀನಿ. ಸೊ ಎನಿವೇ ನಾನು ಯಾವುದೇ ರೀತಿಯಾದ glitters like shimmer colour or cut crease, halo eyes, like party makeup ಥರ ಏನೂ ಮಾಡ್ತಾ ಇಲ್ಲ. I am using very like minimal colour, like single colour use ಮಾಡಿದ್ದೀನಿ I ಮೇಕಪ್ಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಾಜಲ್ ಹಾಕ್ಬಿಟ್ಟು ಅದನ್ನು ಸ್ಮೋಕ್ ಔಟ್ ಲುಕ್ ಕೊಟ್ಟರೆ ಸ್ವಲ್ಪ ಗ್ಲಾಮರಸ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನೋಡಿ, ಇದು ವಿತ್ ಲೈಟ್ ನಾನು ಶೂಟ್ ಮಾಡಿರೋದು. You can see the complete difference with light and without light. So light ಇರೋದ್ರಿಂದ ಅದು ನಿಮ್ಗೆ ಆ ಥರ ಬ್ರೈಟಾಗಿ ಓ ಏನೋ ಮೇಕಪ್ ಮೆತ್ತಿದ್ದಾರೆ, ಎಲ್ಲ ಜಾಸ್ತಿ ಪ್ರಾಡಕ್ಟ್ ಹಾಕ್ಬಿಟ್ಟಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ಸೊ ಡೆಫಿನೆಟ್ಲಿ ವಿತ್ ಲೈಟ್ ಅದು ಹಂಗೆ ಕಾಣುತ್ತೆ. Without light it will be very very natural guys. So ನಾನು ಕೆಲವೊಂದು ಕಾಮೆಂಟ್ಸ್ನ ಓದ್ತಿರ್ತೀನಿ, ಅಂದರೆ ನನ್ನ ವೀಡಿಯೋದಲ್ಲ, ಸುಮಾರು ಬೇರೆ ಬೇರೆ ಮೇಕಪ್ ಆರ್ಟಿಸ್ಟ್ ಕಾಮೆಂಟ್ ಸೆಕ್ಷನಲ್ಲಿ ಓದ್ತಾ ಇರ್ತೀನಿ. ಸೊ ಅವರು ರಿಂಗ್ ಲೈಟಲ್ಲಿ ಲೈಟಿಂಗಲ್ಲಿ ವೀಡಿಯೋಸ್ ಮಾಡಿರ್ತಾರೆ. ಅವ್ರು ಏನು ಹೇಳ್ತಿರ್ತಾರೆ ಅಂದರೆ, ಏನು ಮೇಡಮ್ ಅಷ್ಟೊಂದು ಹೆವಿ ಕಾಣ್ತಾ ಇದೆ, ನ್ಯಾಚುರಲ್ ಅಂತ ರಿವ್ಯೂ ಕೊಡ್ತಾ ಇದ್ದೀರಾ ಅಂತ. Because clients ಹೇಳಿರ್ತಾರೆ I am loving it, like ತುಂಬ ಚೆನ್ನಾಗಿದೆ ಮೇಕಪ್ ಅಂತೆಲ್ಲ ರಿವ್ಯೂ ಕೊಡ್ತಿರ್ತಾರೆ. ಸೊ ಅದ್ರಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ಇಷ್ಟೊಂದು ಹೆವಿ ಇದೆ ನ್ಯಾಚುರಲ್ ಅಂತೀರಾ ಅಂತ ಕಾಮೆಂಟ್ ಹಾಕಿರ್ತೀರಾ. ಅದು ಏನಕ್ಕೆ ಆ ಥರ ಕಾಣ್ತಿರುತ್ತೆ ಅಂದರೆ, ನಮಗೆ ಆ್ಯಸ್ ಅ ಮೇಕಪ್ ಆರ್ಟಿಸ್ಟ್ ನಮ್ಮ ಮೇಕಪ್ ಸ್ಕಿಲ್ಸ್ನ ತೋರಿಸ್ಬೇಕು, ಅವಾಗಲೇ ಕ್ಲೈಂಟ್ಸ್ಗೆ ಇಷ್ಟ ಆಗೋದು, ಅವಾಗಲೇ ಅವರು ನಮ್ಮನ್ನ ಬುಕ್ ಮಾಡೋದು. ಸೊ ಅದಕ್ಕೋಸ್ಕರ ನಾವು ಲೈಟಿಂಗಲ್ಲಿ ಇಡ್ತಿರ್ತೀವಿ. That is why like makeup ಎವಿಡೆಂಟಾಗಿ ಕಾಣ್ತಾ ಇರುತ್ತೆ. ಬಟ್ ಇನ್ ರಿಯಲ್ ಕ್ಲೈಂಟಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ನ್ಯಾಚುರಲಾಗಿ ಕಾಣ್ತಿರುತ್ತೆ ಆಫ್ ಲೈಟಲ್ಲಿ. ಸೊ ಲೈಟ್ ಆಫ್ ಆಗಿದ ತಕ್ಷಣ ತುಂಬ ಚೆನ್ನಾಗಿ ಕಾಣ್ತಿರ್ತಾರೆ. ಸೊ ಯಾ ಸೊ ಕಾಜಲ್ ಹಾಕಿ ಸೊ ಅದನ್ನು ಸ್ಮೋಕ್ ಔಟ್ ಮಾಡಿದೆ, the same brown colour use ಮಾಡಿ ಅದನ್ನು ಸ್ಮೋಕ್ ಔಟ್ ಮಾಡಿ ಆಯಿತು. ಸೊ ಗ್ಲಾಮ್ ಟ್ವೆಂಟಿ ಒನ್ ಪ್ಯಾಲೆಟಿಂದ ಹೈಲೈಟರ್ ಯೂಸ್ ಮಾಡ್ತಾ ಇದ್ದೀನಿ, which is very mild and natural glowy look ಕೊಡುತ್ತೆ. ಸೊ ಫೋರ್ಹೆಡಲ್ಲಿ ಸ್ವಲ್ಪ ಹೈಲೈಟ್ ಅಂದರೆ bridge of the nose and temples and cheeks ಮೇಲೆ ಸ್ವಲ್ಪ, ಕ್ಯೂಪಿಡ್ ಬೋನ್ಸ್ ಆ್ಯಂಡ್ ಚಿನ್ ಮೇಲೆ ಸ್ವಲ್ಪ ಹೈಲೈಟರ್ ಅಪ್ಲೈ ಮಾಡಿದೆ. And this is the final look guys with lighting. You can see with ಲೈಟಿಂಗಲ್ಲಿ final ಆಗಿ ಈ ಥರ ಕಾಣ್ತಿದ್ರು. ಡೆಫಿನೆಟ್ಲಿ ನಾನು ನಿಮ್ಗೆ ಏನು ಟ್ಯುಟೋರಿಯಲ್ ತೋರಿಸಿದ್ದೀನಿ ಅಷ್ಟೇ ನಾನು ಮಾಡಿರೋದು, ಅದ್ರ ಮೇಲೆ ನಾನು ಏನೂ ಅಪ್ಲೈ ಮಾಡಿಲ್ಲ. ಸೊ ಮ್ಯಾಕ್ಸಿಮಮ್ ನಾನು ಲ್ಯಾ ಮಸ್ಕಾರ ಹಾಕ್ಬಿಟ್ಟು ಲ್ಯಾಶಸ್ನ ಫಿಕ್ಸ್ ಮಾಡಿದ್ದೀನಿ ಆಫ್ ಕ್ಯಾಮ್ರಾ ಅಷ್ಟೇ. ಅದು ಬಿಟ್ಟರೆ ಪ್ರತಿಯೊಂದೂ ನಾನು ಇವಾಗ ವೀಡಿಯೋದಲ್ಲಿ ಏನು ತೋರಿಸ್ದೆ ಅಷ್ಟೇ ಮಾಡಿರೋದು. ಸೊ ಆಫ್ ಕ್ಯಾಮ್ರಾ ನಾನು ಏನೂ ಟಚಪ್ ಕೊಟ್ಟಿಲ್ಲ, ನಾನು ಏನೂ ಹೊಸ ಪ್ರಾಡಕ್ಟ್ ಯೂಸ್ ಮಾಡಿಲ್ಲ, ಏನೂ ನಾನು ಗಿಮಿಕ್ ಮಾಡಿಲ್ಲ. ಸೊ ವಿಡಿಯೋದಲ್ಲಿ ಏನು ತೋರಿಸಿದ್ದೀನಿ ಅಷ್ಟೇ. So this is the final look. Ring light or lighting ಇಲ್ದೇ ಈ ಥರ ಕಾಣ್ತಿದ್ರು, ನ್ಯಾಚುರಲ್ ಆಗಿ ಕಾಣ್ತಿದ್ರು. ಸೊ ವಿತೌಟ್ ಲೈಟಿಂಗ್ ಈ ಥರ ಕಾಣ್ತಾರೆ. Thank you so much.